ಆಮೇಲೆ ಗುಲಾಬ ಸಿಂಹ ಕಟು ಸ್ವರ ಅಂದ್ರೇನ ಸಿಟ್ಲೆ ಹೇಳ್ತಾನೆ. ಏನಂತ ಹೇಳ್ತಾನೋ, ಹಮಾರಾ ದೇಶ ಬಾದ್ಶಾ ಕಾ ಗುಲಾಮ್ ಜೋ ಹೈ, ನಮ್ಮ ದೇಶ ರಾಜನ ಗುಲಾಮ್ ಇದೆ, ಅದಕ್ಕೆ ಅವ್ನು ಹೇಳಿದ್ದೆಲ್ಲ ಏನು ಮಾಡ್ತಾರೋ ಕೇಳ್ತಾ ಇರ್ತಾರೋ. ಉತ್ತರ ಥಾ ತಬ್ ತೋ ज़रूर ನಿಕ್ಲೆ ಜುಲೂಸ್, ಹಮ್ ज़रूर ಫಹರ್ ಫಹರಾಯೆಂಗೆ ಅಪ್ನಾ ಝಂಡಾ, ದೇಖ್ತೆ ಹೈ ಕೌನ್ ರೋಕ್ತಾ ಹೈ ಹಮೇ. ಆಮೇಲೆ ಅವ ಗುಲಾಬ ಸಿಂಹನ ಮಾತನ್ನು ಕೇಳಿ ಅವ್ರ ತಂಗಿ ಏನು ಹೇ ಉತ್ತರವನ್ನು ಕೊಡ್ತಾರೆ ನೋಡ್ರಿ. ಆ ರಾಜ ಈ ಥರ ಅದಾನಂದರೆ ನಾವು ಏನಪ್ಪ ಅವಶ್ಯವಾಗಿ ಜುಲೂಸವನ್ನು ಮೆರವಣಿಗೆಯನ್ನು ತೆಗೆಯುವನು. ಹಮ್ ಜರೂರ್ ಫೆಹರಾಂಗೆ ಅಪ್ನಾ ಝಂಡಾ, ಮತ್ತು ನಾವು ನಮ್ಮ ಧ್ವಜವನ್ನು ಏನು ಮಾಡೋನು ಹಾರಿಸೋನು. ದೇಖ್ತೆ ಹೈ ಕೌನ್ ರೋಕ್ತಾ ಹೈ ಹಮ್, ನೋಡುನು ನಾವು ಒಂದು ಕೈಯ ಯಾರು ನಮ್ಮನ್ನು ನಿಲ್ಲಿಸ್ತಾರನ್ನೋದು, ಯಾರು ನಮ್ಮನ್ನು ಝಂಡೇದ ಒಂದು ಮೆರವಣಿಗೆ ತೆಗ್ಯಾಕೆ ಯಾರು ಕೊಡಂಗಿಲ್ಲ ನೋಡೋನು ನಾವು ಅಂತ ಹೇಳ್ತಾಳೆ ತಂಗಿ. ಝಂಡೆ ಕಿ ತಯಾರಿ ಹೋನೆ ಲಗಿ. ಆಮೇಲೆ ಈ ಇಬ್ಬರು ಅಣ್ಣ ತಂಗಿ ಮಾತಾಡಿದ ನಂತರ ಝಂಡಾ ಝಂಡೇದ ಒಂದು ತಯಾರಿಯನ್ನು ಆರಂಭವನ್ನು ಮಾಡ್ತಾರೆ. ಬಹನ್ನೆ ಓಡನಿ ಪುರಾನಿ ಬಹನ್ನೆ ಅಪನೆ ಪುರಾನಿ ಓಡನಿ ಫಾಡ್ಕರ್ ಝಂಡಾ ಬನಾ ಲಿಯಾ. ಆಮೇಲೆ ಗುಲಾಬ್ ಸಿಂಹ ತಂಗಿ ಏನು ಮಾಡ್ತಾಳು, ತನ್ನ ಒಂದು ಹಳೇದ, ಪುರಾನಿ ಅಂದ್ರೇನ ಹಳೇದ, ಪುರಾಣ ವಿರುದ್ಧಾರ್ಥಕ ಪದ ನಯಾ ತಿಳಿತಾ, ತನ್ನ ಒಂದು ಹಳಿದ ಓಡನಿ, ಓಡನಿ ಅಂದರೆ ಏನು ವೇಲ್ ತಿಳಿತಾ, ಅದನ್ನು ಹರಿದ ಆ ಒಂದು ವೇಲ್ ಒಳಗೆ ಏನು ಮಾಡ್ತಾಳು ಧ್ವಜವನ್ನು ಮಾಡ್ತಾಳೆ. ಲಾಲ ಹರಾ ರಂಗ್ ಭೀ ಚಢ್ ಗಯಾ, ಮತ್ತು ಕೆಂಪು ಹಸಿರು ಬಣ್ಣನೂ ಸಹಿತ ಆ ಓಡನಿಗೆ ಹಸ್ ಹಾಕ್ತಾರೆ, ಅಂದರೆ ಧ್ವಜವನ್ನು ರೆಡಿ ಮಾಡ್ತಾರೆ. ಭಾಯಿನೇ ಉಸೆ ಅಪ್ನೆ ಖೇಲ್ನೆ ಕೆ ದಂಡೆ ಸೆ ಬಾಂಧ ಲಿಯಾ. ಆಮೇಲೆ ಗುಲಾಬ ಸಿಂಹ ಏನು ಮಾಡ್ತಾನೋ ಆ ಒಂದು ಧ್ವಜವನ್ನು ತನ್ನ ಒಂದು ಆಟ ಆಡುವಂಥದ್ದು ಕಟ್ಟಿಗಿನಿಂದ, ದಂಡ ಏಕವಚನ, ದಂಡೆ ಬಹುವಚನ, ದಂಡೆಗೆ ಏನು ಮಾಡ್ತಾನವ ಕಟ್ತಾನ ಅದನ್ನು. ಝಂಡಾ ತಯಾರ್ ಥಾ. ಆಮೇಲೆ ಈಗ ನೋಡ್ರಿ ಝಂಡವನ್ನು ಏನಾಯಿತು ತಯಾರಾಯಿತು. ಅಬ ಭಾಯಿ ಝಂಡಾ ಲೇಕರ್ ಚಲಾ. ಅರೆ ಭಾಯಿ ಜಾತೆ ಕಹಾಂ ಹೋ, ಹಮ್ ಭೀ ಸಾಥ್ ಚಲೇಂಗೆ, ಬಹನ್ ಆಗ್ರಹ ಸೆ ಬೋಲಿ. ನೋಡ್ರಿ ಆಮೇಲೆ ಗುಲಾಬ ಸಿಂಹ ಧ್ವಜವನ್ನು ಹಿಡ್ಕೊಂಡು ಹೊರಗಡೆ ಹೋಗ್ತಾ ಇರ್ತಾನೋ. ಅಷ್ಟರೊಳಗೆ ತಂಗಿ ಹೇಳ್ತಾಳೆ, ಅಣ್ಣ ಎಲ್ಲಿ ಹೊಂಟಿದ್ದಿ, ನಾನು ಬರ್ತೇನಿ ಅದ್ಕೇಶಿ ಹೇಳ್ತಾಳೆ. ಪರ್ ಬಹನ್ ಬಡಿ ದೂರ ಜಾನಾ ಹೈ, ತುಮ್ ಥಕ್ ಜಾಓಗಿ. ಆಮೇಲೆ ಗುಲಾಬ್ ಸಿಂಹನ ಇಲ್ಲ ತಂಗಿ ಭಾಳ ದೂರ ಹೋಗ್ಬೇಕಾಗೈತಿ, ಅಂದರೆ ನಡ್ಕೋತ ಹೋಗಾಕ ಭಾಳ ನಡೆಯೋದು ಭಾಳ ದೂರ ತನಕ ಐತಿ, ನಿನಗೆ ಆಯಾಸ ಆಗ್ತೈತಿ ಅಂತ ಹೇಳ್ತಾನೆ. ಆವಾಗ ನಹಿ ಭಯ್ಯ, ಇಲ್ಲ ಅಣ್ಣ ನಾನು ಬರ್ತೀನಿ ಅಂತ ಅಂತಾಳೆ. ಅವ ನಹಿ ಬಹನ್, ಇಲ್ಲ ತ ಏನಂತಾನು ಗುಲಾಬ್ ಸಿಂಹ, ಇಲ್ಲ ನೀ ಬರಬೇಡ ಅಂತ ಹೇಳ್ತಾನೆ. जुलूस कौन बनाएगा, तुम झंडा उठाना, हम जुलूस बनाकर चलेंगे पीछे पीछे. ನೋಡ್ರಿ ತಂಗಿ ಹೆಂಗೆ ಹೇಳ್ತಾಳಂದರೆ, ನನಗೆ ಬೇಡ ಅನ್ನತಿ, ಮತ್ತು ಜುಲೂಸ್ ಹೆಂಗೆ ಮಾಡವ್ ನೀನು, ನೀ ಝಂಡೆಯನ್ನು ಹಿಡ್ಕೊಂಡು ಮುಂದೆ ಮುಂದೆ ನಡಿ, ನಾವು ಮೆರವಣಿಗೆಯನ್ನು ಮಾಡಿ ನಿನ್ನ ಹಿಂದೆ ಹಿಂದೆ ನಾವು ನಡೀತಾ ಇರ್ತೇವೆ ಅದ್ಕೇಶಿ ಹೇಳ್ತಾಳೆ.
नहीं रानी, तुम जुलूस नहीं, तुम एक काम करो. ನಹಿ ನೋಡ್ರಿ, ಆ ಗುಲಾಬ ಸಿಂಹನ ತಂಗಿನ ಹೆಸರು ರಾಣಿ. ಇಲ್ಲ ರಾಣಿ, ನೀನ ಮೆರವಣಿಗೆದಾಗ ಬೇಡ. ತುಮ್ ಏಕ್ ಕಾಮ್ ಕರೋ, ನೀನು ಒಂದು ಕೆಲಸವನ್ನು ಮಾಡು ಅಂತ ಹೇಳ್ತಾನೆ. ಹಮ್ ಹಮೇ रोली का तिलक लगाकर विदा करो, जैसे राजकुमारी अपने भाई राजकुमार को विदा करती है. ನೀವು ಒಂದು ಕೆಲಸ ಮಾಡು, ನನಗೊಂದು ರೋಲಿ ಕಾ ತಿಲಕ್ ಅಂದರೆ ಅದು ಕುಂಕುಮದ ಒಂದು ಪೂಜೆ ಮಾಡ್ತಾರಲ್ಲ, ಆ ಒಂದು ಕುಂಕುಮವನ್ನು ಹಚ್ಚಿ ನನಗೇನು ಮಾಡು, ವಿದಾ ಮಾಡು. ಆಮೇಲೆ ಯಾವ ಥರ ಒಂದು ರಾಜಕುಮಾರಿ ತನ್ನ ಅಣ್ಣಗೆ ರಾಜಕುಮಾರನಿಗೆ ಯುದ್ಧಕ್ಕೆ ಕಳಿಸ್ತಾಳ ಪೂಜೆಯನ್ನು ಮಾಡಿ, ಆ ಥರ ನೀನು ಸಹಿತ ನನಗೇನು ಮಾಡು, ಆ ಒಂದು ತಿಲಕನ್ನು ಹಚ್ಚಿ ನನಗೆ ಕಳಿಸು ಅಂತ ಹೇಳ್ತಾನ. बहन ने खुशी की किलकारी के साथ ताली बजाई और दौड़कर थोड़ी सी रोली, थोड़े से चावल सजा लाई. ನೋಡ್ರಿ, ಆಮೇಲೆ ಈ ಮಾತವನ್ನು ಕೇಳಿ ರಾಣಿ ಏನು ಮಾಡ್ತಾಳೆ, ಓಡ್ಕೋ ಭಾಳ ಖುಷಿ ಆಗ್ತಾಳೆ. ಆಮೇಲೆ ಏನು ಮಾಡ್ತಾಳೆ, ಒಳಗೆ ಓಡ್ಕೋತ ಹೋಗಿ ಒಂದು ಪ್ಲೇಟ್ ಒಳಗೆ, ಥಾಲಿ ಒಳಗೆ ಕೆಲವೊಂದು ಏನಪ್ಪ ರೋಲಿ ಮತ್ತು ರೋಲಿ ಅಂದ್ರೆ ಏನು ಕುಂಕುಮ ಮತ್ತು ಚಾವಲ್ ಅಕ್ಕಿಗಳನ್ನು ತೊಗೊಂಡು ಬರ್ತಾಳೆ. ಥಾಲಿ ಮೇ ಏಕ್ ದಿಯಾ ಭಿ ಜಲ್ ರಹಾ ಥಾ. ಆ ಒಂದು ತಾಟ್ನ್ಯಾಗ ಒಂದು ದೀಪನು, ದಿಯಾ ಅಂದ್ರೆ ಏನ, ದೀಪ ಸಹಿತ ಇತ್ತು. ಭಾಯಿ ಕಿ ಆರತಿ ಉತಾರ್ನಿ ಥಿ. ಯಾ ಆಮೇಲೆ ಅನ್ನದ ಒಂದು ಆರತಿಯನ್ನು ಮಾಡಬೇಕಾಗಿತ್ತು. ಮುಹ್ ಕೆ ಚಾರೋ ತರಫ್ ಘುಮ್ತಿ ಥಾಲಿ ಏಕ್ ಆಭಾ ಮಂಡಲ್ ಬನಾನೆ ಲಗಿ. ಆಮೇಲೆ ಇಲ್ಲಿ ತಂಗಿ ಏನು ಮಾಡ್ತಾಳೋ, ಆರತಿಯನ್ನು ಮಾಡೋಕೆ ಆರಂಭವನ್ನು ಮಾಡ್ತಾಳೆ. ಅವು ಏನು ಯಾವ ಥರ ಪೂಜೆಯನ್ನು ಮಾಡೋಕೆ ಗುಲಾಬ್ ಸಿಂಹನ ಸುತ್ತಮುತ್ತ ಏನಪ್ಪ ಥಾಲಿಯನ್ನು ಏನಾಗ್ತಾ ಇರ್ತೈತಿ, ತಿರುಗ್ತಾ ಇರ್ತೈತಲ್ಲ. ಆಭಾ ಮಂಡಲ್ ಬನಾನೆ ಲಗಿ. ಆಭಾ ಮಂಡಲ್ ಅಂದರೆ ಏನು, ಒಂದು ಖುಷಿದ ಒಂದು ವಾತಾವರಣ ತಿಳಿತಾ. ಆಭಾ ಮಂಡಲ್ ಅಂದರೆ ಒಂದು ಥರ ಮಿಂಚು ಅಂತದ ವಾತಾವರಣವನ್ನು ಬೆಳಿತೈತಿ ಅಲ್ಲಿ. उसने देवी देवताओं के चित्रों में भी एक वैसा ही आभा मंडल देखा था. ಆಮೇಲೆ ಆ ಆಭಾ ಮಂಡಲ್ ಈ ಥರ ಐತ್ಲ, ದೇವಿ ದೇವತೆಗಳನ್ನು ಪೂಜೆಯನ್ನು ಮಾಡೋ ಟೈಮಿಗೆ ಆಗಿರ್ತೈತ್ಲ, ಸೇಮ್ ಆ ಥರ ಆಭಾ ಮಂಡಲವನ್ನು ಗುಲಾಬ ಸಿಂಹನ ಮುಖದ ಮೇಲೆ ಕಾಣಿಸ್ತಾ ಇತ್ತು. भाई के चारों तरफ वैसा ही आभा मंडल देखकर वह बहुत खुश हुई. ಅಣ್ಣನ ಈ ಸುತ್ತಮುತ್ತನೂ ಸಹಿತ ಅಂಥ ಒಂದು ಆಭಾ ಮಂಡಲ ಅಂದರೆ ಮಿಂಚುವನ್ನು, ಖುಷಿಯನ್ನು ನೋಡಿ. ಯಾಕಂದರೆ ಈಗ ನಾವು ಫುಲ್ ಪ್ರಾರ್ಥನೆಯಿಂದ ದೇವ್ರ ಕಡೆ ಪ್ರೇಯರ್ ಮಾಡಿದರೆ, ನಾವು ಪ್ರಾರ್ಥನೆಯನ್ನು ಫುಲ್ ಮನಸಾರೆ ಮಾಡಿದರೆ ಅವಾಗ ಮುಖದ ಮೇಲೆ ಒಂಥರ ವಿಶ್ರಾಂತಿ, ಶಾಂತತೆಯನ್ನು ಇರ್ತೈತಿ. ಅದಕ್ಕೆ ನಾವು ಆಭಾ ಮಂಡಲ ಅಂತೇವಿ, ತಿಳಿತಾ. ಫುಲ್ ಮನಸಾರೆ ಫೀಲಿಂಗ್ಲೆ ಕೇಳಿದರೆ ಆ ಥರ ಭಾವನೆಗಳು ಬರ್ತಾವೆ. ಆವಾಗ ವ್ಯಕ್ತ ಫೇಸ್ ಮೇಲೆ ಒಂಥರ ನೀವು ಟ್ರೈ ಮಾಡಬಹುದು ಇದನ್ನು. ಹಾಂ, ಆ ಒಂದು ಆಭಾ ಮಂಡಲವನ್ನು ನೋಡಿ ರ ಬ ತಂಗಿ ಭಾಳ ಖುಷಿ ಆಗ್ತಾ. ಬಹನ್ ನೆ ಭಾಯಿ ಕೆ ಮಾಥೆ ಪರ್ ತಿಲಕ್ ಲಗಾಯ, ಚಾವಲ್ ಬಿಖರಾಯಿ. ಆಮೇಲೆ ಪೂಜೆ ಆರತಿಯನ್ನು ಆದ ಕೂಡಲೇ ತಂಗಿ ಏನು ಮಾಡ್ತಾಳು? ಮಾಥಾ, ಮಾಥಾ ಅಂದ್ರೇನ ಹಣೆ ಮ್ಯಾಲ ತಿಲಕವನ್ನು ಹಚ್ತಾಳ. ಆಮೇಲೆ ಅವನ ತಲೆ ಮ್ಯಾಲ ಅಕ್ಕಿಗಳನ್ನು ಹಾಕ್ತಾಳು. तब भाई ने बहन के पैर छुए और विदा ली. ಆವಾಗ ಅಣ್ಣಿದ್ದವ ತಂಗಿನ ಒಂದು ಕಾಲವನ್ನು ಬಿದ್ದ ವಿದೆಯನ್ನು ತಗೋತಾನ, ಅಂದರೆ ಝಂಡೆಯನ್ನು ಹಿಡ್ಕೊಂಡು ಹೋಗ್ತಾನು. बहन ने भाई के सिर पर हाथ फेरा और बलैया ली. ಆಮೇಲೆ ಆಶೀರ್ವಾದ ಕೊಡ್ತಾ ಬಲಯ್ಯ, ಬಲಯ್ಯ ಅಂದ್ರಿಂದ ಒಂದು ಥರದ ಕೈಗಳನ್ನು ಮುರ್ಕೋತೀವಲ್ಲ ಇನ್ನೊಬ್ರದ ಫೇಸ್ ಮೇಲೆ ಹಚ್ಚಿ, ಅದಕ್ಕೆ ನಾವು ಬಲಯ್ಯ ಅಂತೇವಿ. ಬಲಯ್ಯನ ತಗೋತಾ. अब वह झंडा लेकर चला. ಈಗ ಯಾರಪ್ಪ ಗುಲಾಬ ಸಿಂಹ ಝಂಡೆಯನ್ನು ಹಿಡ್ಕೊಂಡ ಹೋಗ್ತಾನು. बहन दरवाजे पर खड़ी देखती रह गई. ಆಮೇಲೆ ತಂಗಿ ಏನು ಒಳಗೆ ಹೋಗಲ್ಲ, ಅಲ್ಲೇ ಬಾಗಿಲ ಹತ್ರ ನಿಂತ ಅಣ್ಣಗೆ ನೋಡ್ಕೋತನ ನಿಂದಿರ್ತಾಳೆ. दरवाज़ा ಏಕವಚನ್, दरवाजे ಬಹುವಚನ್. कहानियों की राजकुमारी इसी तरह विदा देती है. ಆಮೇಲೆ ಕತೆ ಒಳಗಿನ ರಾಜಕುಮಾರಿ ಇದೇ ಥರ ಏನಪ್ಪ ವಿದೆಯನ್ನು ಕೊಡ್ತಾಳು, ಕಳಿಸ್ತಾಳು. वह झंडे का झंडे को लहराते हुए ले जाते भाई को दूर तक देखती रही. ಆಮೇಲೆ ಆ ಅಣ್ಣ ಎಲ್ಲಿ ಮಠ ಕಾಣಿಸ್ತಾನಲ್ಲ ಅಲ್ಲಿ ಮಠ ನೋಡ್ಕೋತ ರಾಣಿ ಅಲ್ಲೇ ನಿಂತ ಬಿಡ್ತಾಳು. कुछ दूर जाने पर बादशाह के सिपाहियों ने झंडे वाले को रोका. ಆಮೇಲೆ ಸ್ವಲ್ಪ ದೂರ ಹೋಗಿರ್ತಾನ, ಅಲ್ಲಿ ನಡು ಹೋದ ನಂತರ ಬಾದಶಾ ರಾಜನ ಒಂದು ಸೈನಿಕರು, ಸಿಪಾಯಿ ಅಂದ್ರೇನ ಸೈನಿಕರು, ಝಂಡೇವಾಲೆ ಅಂದರೆ ಯಾರಿಲ್ಲಿ ಗುಲಾಬ ಸಿಂಹವನ್ನು ನಿಲ್ಲಿಸ್ತಾರು. ವಹ ನ ರುಕ, ಆದರೂ ಗುಲಾಬ ಸಿಂಹ ನಿಂದ್ರಲ್ಲ. बादशाह के सिपाहियों ने गोली चला दी. ಆಮೇಲೆ ಅವ ಒಟ್ಟ ನಿಂದರ್ಲಿಲ್ಲಪ್ಪ ಅಂದರೆ ರಾಜನ ಸೈನಿಕರು ಏನು ಮಾಡ್ತಾರೋ ಗುಂಡವನ್ನು ಹಾಕ್ಬಿಡ್ತಾರೆ ಗುಲಾಬ್ ಸಿಂಹ ಮೇಲೆ. ವಹ ಗಿರಾ ಝಂಡಾ ನ ಗಿರಾ. ನೋಡ್ರಿ, ಗುಂಡವನ್ನು ಹಾಕಿದ ನಂತರ ಅವನು ತೆಳಗೆ ಬಿಡ್ತಾನೆ, ಆದರೆ ಕೈಯಾಗಿಂದ ಝಂಡೆಯನ್ನು ಒಟ್ಟ ಬಿಡಲ್ಲ. ವಹ ಉಸ್ಕೆ ಹಾತ್ ಮೇ ಥಾ. ಆ ಒಂದು ಝಂಡೆ ಅವನ ಕೈಯಾಗನ ಇತ್ತು. ಗೋಲಿ ಚಲ್ತೆ ದೇಖ್ ಕೋಯಿ ಉಸ್ಕೆ ಪಾಸ್ ನ ಆಯ. ಆಮೇಲೆ ಗುಂಡನ್ನು ಹಾಕುವುದನ್ನು ನೋಡಿ ಒಬ್ಬರು ಸಹಾಯಕ ಅಲ್ಲಿ ಬರಲ್ಲ. बहन ने भाई को गिरते देखा, वह दौड़ पड़ी. ಆಮೇಲೆ ಅಣ್ಣನ ತೆಳಗೆ ಬೀಳುವುದನ್ನು ನೋಡಿ ಏನು ಮಾಡ್ತಾಳು ತಂಗಿ? ಓಡ್ಕೋತ ಬರ್ತಾಳೆ. ವಹ ದೌಡ್ ಪಡಿ. ಭಾಯಿ ಖೂನ್ ಸೆ ಲತ್ಪತ ಥಾ. ಆಮೇಲೆ ಅಣ್ಣ ಶರೀರ ಎಲ್ಲ ಏನಪ್ಪ ಖೂನ್, ಖೂನ್ ಅಂದ್ರೆ ಏನ ಸಮಾನಾರ್ಥಕ ಪದ, ರಕ್ತನೂ ಆಗ್ತೈತಿ ಲಹುನೂ ಆಗ್ತೈತಿ. ಹಾಂ, ಎಲ್ಲ ಶರೀರ ಎಲ್ಲ ಏನಪ್ಪ ರಕ್ತನಿಂದ ತುಂಬಿತ್ತು. ವಹ ಪುಕಾರ್ತಿ ರಹಿ ಭಯ್ಯ ಭಯ್ಯ. ಆಮೇಲೆ ಆಕಿ ಹಂಗೆ ಚೀರೇ ಚೀರತಾಳ, ಅನ್ನ ಅನ್ನ ಅತ್ಕೇಶಿ ಚೀರೇ ಚೀರ್ತಾ ಇರ್ತಾಳೆ ರಾಣಿ.
भाई के प्राण मानो वह सॉरी यह अमृतवाणी सुनकर लौट पड़े. वह बोला, तू आ गई, यह झंडा ले. ಆಮೇಲೆ ನೋಡ್ರಿ, ತಂಗಿಯ ಒಂದು ವಾಣಿ ಧ್ವನಿಯನ್ನು ಕೇಳಿ ಯಾರಪ್ಪ ಗುಲಾಬ ಸಿಂಹದು ಪ್ರಾಣವನ್ನು ಮತ್ತೊಮ್ಮೆ ಬತ್ತು. ಆಮೇಲೆ ಬಂದ ಕೂಡಲೇ ಹೇಳ್ತಾನ, ತೂ ಆ ಗೈ ಯಹ ಝಂಡಾಲೆ, ನೀ ಬಂದು ತಗೋ ಈ ಝಂಡೆಯನ್ನು ಹಿಡ್ಕೋ ಅದ್ಕಿಸಿ ಕೊಡ್ತಾನೆ. ಬಹನ್ನೆ ಝಂಡಾ ಥಾಮ್ ಲಿಯಾ. ಆಮೇಲೆ ತಂಗಿ ಏನು ಮಾಡ್ತಾಳು, ಆ ಝಂಡೆಯನ್ನು ಹಿಡ್ಕೋತಾಳು. ಭಾಯಿ ಚಲಾಗಯ. ಆಮೇಲೆ ಅದನ್ನು ಝಂಡೆಯನ್ನು ತಂಗಿ ಕೈಯಾಗ ಕೊಟ್ಟ ಏನು ಮಾಡ್ತಾನವ, ಸಾಯ್ತಾನು, ತನ್ನ ಪ್ರಾಣ ತ್ಯಾಗ ಮಾಡ್ತಾನು. ಬಹುತ್ ರೋಯಿ ಪರ್ ಝಂಡಾ ಹಾತ್ ಮೇ ಉಠಾಯೆ ರಖಿ. ನೋಡ್ರಿ, ಭಾಳ ಅಳ್ತಾಳ. ಅಣ್ಣ ತಿರ್ಕೊಂಡ ನಂತರ ಭಾಳ ನಿಧನ ಅಂದರೆ ಪ್ರಾಣ ಹೋದ ನಂತರ ಭಾಳ ಅಳ್ತಾಳು. ಆದರೆ ಆ ಝಂಡೆಯನ್ನು ಒಟ್ಟ ಕೈಯಾಗಿಂದ ತೆಳಗ ಇಡಲ್ಲ. ಬಾದಶಾ ಕೆ ಸಿಪಾಹಿ ಮಾನೋ ಗಢ ಜೀತ್ಕರ್ ಚಲೆ ಗಯೆ. ಆಮೇಲೆ ಅಲ್ಲಿ ಸೈನಿಕ ಯಾರಪ್ಪ ಬಾದಶಾದ ಸೈನಿಕರು ಅಲ್ಲಿ ನಮಗೆ ವಿಜಯನ್ನ ಆಯ್ತು ಅಂತ ತಿಳ್ಕೊಂಡು ಅವ್ರು ಏನು ಮಾಡ್ತಾರೋ ಹೋಗ್ತಾರೆ ಅಲ್ಲಿಂದ. ಲೋಗ ಭಾಗೆ ಆಯೆ. ಆವಾಗ ಎಲ್ಲ ಅವ್ರ ಸೈನಿಕರು ಹೋದ ನಂತರ ಎಲ್ಲರೂ ಜನ ಆವಾಗ ಜಮಾ ಆಗ್ತಾರೆ. ಉನ್ಹೋನೆ ಭಾಯಿ ಕಿ ದೇಹ ಉಠಾಯಿ. ಎಲ್ಲರೂ ಏನು ಮಾಡ್ತಾರೋ ಗುಲಾಬ ಸಿಂಹದ ಒಂದು ದೇಹ, ದೇಹ ಅಂದ್ರೇನ ಪಾರ್ಥಿವ ಶರೀರವನ್ನು ಎಬಸ್ಕೋತಾರು, ಎಬಸ್ತಾರು. ಆಗೆ ಆಗೆ ಝಂಡಾಲಿಯೇ ಬಹನ್ ಚಲನೆ ಲಗಿ. ಮುಂದೆ ಮುಂದೆ ಏನಪ್ಪ ಝಂಡೆಯನ್ನು ಹಿಡ್ಕೊಂಡ ತಂಗಿ ನಡ್ಯಾಕ ಚಾಲು ಮಾಡ್ತಾಳ. ಬಾದಶಾ ಕಾ ಹುಕ್ಮ ಥಾ ಜುಲೂಸ್ ನಹಿ ನಿಕ್ಲೇಗಾ. ನೋಡ್ರಿ, ರಾಜಾದ ಏನು ಆದೇಶ ಇತ್ತು, ಜುಲೂಸವನ್ನ ಆಗಬಾರದು. ಆ ಜುಲೂಸ್ ನಿಕ್ಲ, ಆದರೆ ಲಾಸ್ಟಿಗೆ ಜುಲೂಸವನ್ನು ನಡೀತು, ಆಯಿತು. ಝಂಡಾ ನಹಿ ನಿಕ್ಲೇಗ. ಆದರೂ ಮತ್ತೇನೇ ಆದೇಶ ಕೊಟ್ಟಿದ್ದ, ಝಂಡಾದ ಒಂದು ತೆಗೆಯುವಂಗಿಲ್ಲ, ಝಂಡೆದ ಒಂದು ಮೆರವಣಿಗೆ ಮಾಡುವಂಗಿಲ್ಲ ತಂದಿದ್ದವು. ಝಂಡಾ ನಿಕಲ, ಆದರೂ ಝಂಡೆನೂ ಸಹಿತ ಮೆರವಣಿಗೆ ಉಪಯೋಗವನ್ನು ಆಯಿತು. ಝಂಡೆದ ಒಂದು ಮೆರವಣಿಗೆಯನ್ನು ಮಾಡಿರು. ಅವ್ರು ಬಡಿ ಶಾನ ಸೆ ನಿಕ್ಲ, ಅದು ಏನು ಸಾಮಾನ್ಯ ಅಲ್ಲ, ಭಾಳ ಶಾನ್ ಅದ್ಭುತನಿಂದ ಒಂದು ಮೆರ ಮೆರವಣಿಗೆಯನ್ನು ಆಯಿತು. ಯಹ ಬಾಲಕ್ ಥಾ ಗುಲಾಬ ಸಿಂಹ ಜೋ ಅಪ್ನಿ ಸುಗಂಧ ಬಿಖರೆ ಚಲಾ ಗಯಾ. ಈ ಒಂದು ಬಾಲಕ ಯಾರಪ್ಪ ಗುಲಾಬ ಸಿಂಹ ತನ್ನ ಒಂದು ಸುಗಂಧ, ಸುಗಂಧ ಅಂದ್ರೆ ಏನ ಸುವಾಸನೆಯನ್ನು ಎಲ್ಲರಿಗೂ ಬಿಖರ್ನ ಅಂದ್ರೆ ಏನ ಹ ಸ್ಪ್ರೆಡ್ ಮಾಡಿ ತಾ ಹೋದ. ಇಂಥ ಒಂದು ಈ ಗುಲಾಬ ಸಿಂಹನ ಕತೆ. ಆಶೆ ಇದೆ ಈ ಒಂದು ಪಾಠವನ್ನು ನಿಮಗೆ ತಿಳಿದೈತಿ. ಅದಕ್ಕೆ ಯಾವುದೂ ಥರದ ಸಮಸ್ಯೆಗಳನ್ನು ಇತ್ತಂದರೆ ನೀವು ಕಮೆಂಟ್ಸ್ ಮುಖಾಂತರ ಹೇಳಬಹುದು. ಧನ್ಯವಾದಗಳು.